ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮ ಕೃಷ್ಣ ಬೈರೇಗೌಡ ಇಲ್ಲಿ ಬಂದಿರು. ಕೃಷ್ಣ ಬೈರೇಗೌಡ
ಇಲ್ಲ, ಅಲ್ಲೇ ಇರ್ತಾನೆ ಇವತ್ತು.
Arrangement arrangement.
ನೀವು ಕರ್ಕ ಬನ್ನಿ, ಅಲ್ಲೇ ಇರ್ತಾನೆ.
ರಶ್ ಇತ್ತಂತೆ ಅಲ್ಲಿ.
ಆ?
ಅಲ್ಲಿ ರಶ್ ಇದೆ ಇವತ್ತು ಬಾರಿಯಾ.
ರಶ್ ಇದೆ ಅಂತ ಅಲ್ಲೇ ಅವ್ರು ರಾತ್ರಿ ಮೂರು ಗಂಟೆವರೆಗೂ ಅಲ್ಲೇ ಇರ್ತಾರೆ.
Krishna Byregowda district incharge minister ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಶಿವಲಿಂಗೇಗೌಡ ಅವರೆಲ್ಲ ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರು, ಶ್ರೇಯಸ್ ಅವರೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರೆಲ್ಲ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಸೊ ಚೆನ್ನಾಗಾಗಿದೆ ಈ ಸರಿ. ಹೆಚ್ಚು ಜನ ಭಕ್ತಾದಿಗಳು ಬಂದು ದರ್ಶನ ಮಾಡ್ತಾ ಇದ್ದಾರೆ.
ಹೈಕೋರ್ಟಿಗೆ J D S M L A ಅವರು ರಿಟ್ ಹಾಕಿದ್ದಾರೆ ಸರ್. ಹೈಕೋರ್ಟಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ, ತಾರತಮ್ಯ ಮಾಡ್ತಾ ಇದೆ ಸರ್ಕಾರ ಅಂತ.
ಯಾರು
ಆ, ವೆಂಕಟ ಶ್ರೀನಿವಾಸಪುರ ಶಾಸಕರು.
ಮಾಡ್ಲಿ ಪಾಪ, ಕೋರ್ಟ್ನಲ್ಲಿ ತೀರ್ಮಾನ ಆಗಿ. ಈಗ ನಾವು ಎಷ್ಟು ಅನುದಾನ ಕೊಡಬೇಕು ಅಷ್ಟು ಕೊಡ್ತಾ ಇದೀವಿ. ಏನ್ ಅನುದಾನ ಕೊಟ್ಟಿಲ್ಲ ಅಂತಂದ್ರೆ
ಅಂದ್ರೆ ಬಿ- ಜೆ- ಕಾಂಗ್ರೆಸ್ ಎಂ ಎಲ್ ಎಗಳಿಗೆ ಜಾಸ್ತಿ ಕೊಡ್ತಾ ಇದ್ದಾರೆ, ಜೆಡಿಎಸ್ ಮತ್ತು ಬಿಜೆಪಿ ಎಂ ಎಲ್ ಗಳಿಗೆ ಅನುದಾನ ಕೊಡ್ತಾ ಇಲ್ಲ ಸರ್ಕಾರ ಅಂತ.
ಯಾಕೆ ಕೊಡ್ತಾ ಇಲ್ಲ? ಅವ್ರಿಗೂ ಕೊಡ್ತೀವಿ.
ಕಡಿಮೆ ಕೊಡ್ತಿದ್ದಾರೆ ಅವ್ರಿಗೆ.
ಆ
ಕಾಂಗ್ರೆಸ್ ಅವರು ಜಾಸ್ತಿ, ಜೆಡಿಎಸ್ ಅವರಿಗೆ ಬಿಜೆಪಿ ಕಡಿಮೆ ಕೊಡ್ತಾ ಇದ್ರು ಅನುದಾನ.
ಅವರಿಂದ ಕೊಟ್ಟಿದ್ರಂತ. ಅವ್ರ ಅಧಿಕಾರದಲ್ಲಿ ಇದ್ದಾಗ ಏನ್ ಕೃಷ್ಣ ಸಮ್ಮಿಶ್ರ ಸರ್ಕಾರದಲ್ಲಿ ಎಷ್ಟು ಅನುದಾನ ಕೊಟ್ಟಿರಂತೆ ಆಗ? ಹ್ಮ್ ಬಿಜೆಪಿ ಅವರು ಎಷ್ಟು ಅನುದಾನ ಕೊಟ್ಟಿದ್ರು ಅಂತ? ಸುಮ್ಮನೆ ಅಲ್ಲಿಗೆ ಸುಳ್ಳು ಆರೋಪಗಳನ್ನ ಮಾಡ್ಕೋಬಾರ್ದು. ಅವ್ರು ಇದ್ದಾಗ, ಅಧಿಕಾರದಲ್ಲಿ ಇದ್ದಾಗ ಏನು ಮಾಡ್ಲಿಲ್ಲ. ಈಗ ಆರೋಪಗಳನ್ನ ಮಾಡೋದು, ಸುಳ್ಳುಗಳು ಹೇಳೋದು, ಜನಗಳ ದಾರಿ ತಪ್ಪಿಸೋದು, ಇದನ್ನ ಮಾಡ್ತಾ ಇದ್ದಾರೆ ಬಿಜೆಪಿ ಜೆಡಿಎಸ್ ನವರು. ಇವ್ರು ಏನ್ ಮಾಡಿದ್ದಾರೆ?
ಸರ್, ಈ local body election Z P T P ಸಂಬಂಧಪಟ್ಟ ಏನ್ ಏನ್ ಪ್ರೋಗ್ರೆಸ್ ಆಗಿದೆ ಸರ್?
Local body ಸರ್ಕಾರ ಇದೆಯಾ?
ಆ
ಎಲೆಕ್ಷನ್ ಸಂಬಂಧಪಟ್ಟ ಹಾಗೆ, Z P T P election ಸಂಬಂಧಪಟ್ಟ ಹಾಗೆ ಲೋಕಲ್ ಬಾಡಿ ಏನ್ ಪ್ರೋಗ್ರೆಸ್ ಇದೆ ಸರ್? ಯಾವಾಗ ಆಗುತ್ತೆ ಅಂತ?
ಸಿ, ಈಗ ಕೋರ್ಟ್ನವರು, ಕೋರ್ಟ್ ಮುಂದೆ ಇದೆ. ಕೋರ್ಟ್ನವರು ಯಾವಾಗ ಹೇಳ್ತಾರೆ ಅವಾಗ ಮಾಡಕ್ ನಾವು ತಯಾರಾಗಿದ್ದೀವಿ ಮಾಡಕ್ಕೆ. See, in the meanwhile corporation, Bengaluru corporation election ಬರ್ತದೆ, ಬೇರೆ ಕಾರ್ಪೊರೇಷನ್ ಎಲೆಕ್ಷನ್ಗಳೆಲ್ಲ ಬರ್ತವೆ.